ಅಲ್ಲ ಸರ್, ಅವ್ರು ಎಲ್ಲದಕ್ಕೂ ನಾವು ಲೆಕ್ಕ ಕಟ್ತಾ ಇದೀವಿ, ದುಡ್ಡು ಕೊಡ್ತಾ ಇದೀವಿ, ಎಲ್ಲ ಸುಲಿಯುವ ತಂತ್ರಗಳೇ. ಆದ್ರೆ ಇದನ್ನ ಟೈಟ್ ಮಾಡಿ ಈ ಲೆಕ್ಕದಲ್ಲಿ ಲೂಸ್ ಆಗಿರುವ ತುಂಬಾ ನಟ್ಟು ಬೋಲ್ಟ್ಗಳಿವೆ ಅಂತ ಹೇಳಿದ್ದಾರೆ.
ತಿರ್ಗಿ ಅದನ್ನೇ ಹೇಳ್ತಮ್ಮ, ಸಾಕಮ್ಮ.
ಎಲ್ಲದಕ್ಕೂ ದುಡ್ಡು ಕಟ್ಟಿಸ್ಕೊಂಡು. ಫೈನಲಿ ಸರ್, ಇದ್ರ ಬಗ್ಗೆ ಹೇಳಿ ಸರ್. ಫಿಲ್ಮ್ ಫೆಸ್ಟಿವಲ್ ತುಂಬಾ ಚೆನ್ನಾಗಿ ನಡೀತಾ ಇದೆ, ಒಳ್ಳೊಳ್ಳೆ ಗೆಸ್ಟ್ಗಳು ಬರ್ತಿದ್ದಾರೆ, ಅಮರನ್ನು ಟೀಮ್ ಬರ್ತಾ ಇದೆ, ಜೊತೆಗೆ ಇವರೆಲ್ಲ ಬರ್ತಿದ್ದಾರೆ.
ಅದು ಹೇಳಿದ್ದೀನಿ,
ಸೊ ಒಳ್ಳೆ ಕಾರ್ಯಕ್ರಮಗಳನ್ನ ಮಾಡ್ತಾ ಇದ್ದೀರಾ.
ಎಲ್ಲವನ್ನೂ ಹೇಳಿದ್ದೀನಿ.
ಈ ಸಂವಾದಗಳೇನು ರಮ್ಯಾ ಅವ್ರು ಬರ್ತಿದ್ದಾರೆ, ಸೊ ಅದ್ರ ಬಗ್ಗೆ ಎಲ್ಲ ಹೇಳೋದಾದ್ರೆ ಒಳ್ಳೆ ರೆಸ್ಪಾನ್ಸ್ ಸಿಗ್ತಿದೆ.
ಈ ಅಮ್ಮ ಒಟ್ಟಿಗೆ ತೆಗೆದ್ಬಿಟ್ಲು. ಅವ್ರು ಇಲ್ಲಿ ತೆಗೆದಿದ್ರು, ಇವಳು ಇಲ್ಲಿ.
ನೀವು ಸಿಗೋದು ಅಪರೂಪ ಅಲ್ವಾ ಸರ್?
ನೋಡಿ, ನೀವು ಎಲ್ಲಿ ಹೋಗಿ ಹುಡುಕಿದ್ರು ಕೂಡ ನಮ್ಮ ರಮ್ಯಾ ಮೇಡಮ್ ಸಿಗೋದಿಲ್ಲ. ಅವರೇ ಬರ್ತೀವಿ ಅಂತ ಒಪ್ಕೊಂಡಿದ್ದಾರೆ ಖುದ್ದಾಗಿ. ನಾನು ಬರ್ತೀನಿ. ಸುಮಾರು ಈ ಮಹಿಳೆ, ನಮ್ಮ ಹೀರೋಯಿನ್ಗಳು, ಟೆಕ್ನಿಷಿಯನ್ಸ್ ಬಂದು ಇಲ್ಲಿ ಸಂವಾದಗಳನ್ನ ನಡೆಸ್ತಾರೆ ಮಹಿಳೆಯರ ಪರವಾಗಿ. ಮಹಿಳೆಯರು ಚಿತ್ರರಂಗದಲ್ಲಿ ಎಷ್ಟು ಮುಖ್ಯವಾದ ಪಾತ್ರ ಅನ್ನೋದನ್ನು ಯಾವುದೇ ರಂಗದಲ್ಲಿ ಟೆಕ್ನಿಕಲ್ ಆಗಿ, ಟೆಕ್ನಿಷಿಯನ್ಸ್ ಆಗಿ ಅದಿದೆ. ಅಮರನ್ ಟೀಮ್ ಈ ವರ್ಷದ ಬಹುದೊಡ್ಡ ಹಿಟ್ಟಾದಂಥ ಅಮರನ್ ಟೀಮು ಬರ್ತಾ ಇದೆ. ಅವರು ಸಂವಾದಗಳನ್ನ ನಡೆಸ್ತಾರೆ, ಪ್ರೆಸೆಂಟೇಷನ್ ಇದೆ. ನಮ್ಮ ಗೌತಮ್ ಮೆನನ್ ಡೈರೆಕ್ಟ್ರು ಅವರು ಕೂಡ ಈ ಕಾಕ ಕಾಕ ತುಂಬ ಟೆಕ್ನಿಕಲ್ ಸಿನಿಮಾ ಮಾಡಿರೋರು, ಅವರು ಕೂಡ ಖುದ್ದಾಗಿ ಬರ್ತಾ ಇದ್ದಾರೆ. ನನ್ನ ಒಂದೇ ಒಂದು ಮಾತಿಗೆ ಈ ಪ್ರಪಂಚದ ಸಿನಿಮಾಗಳಲ್ಲಿ ನಂಬರ್ 1 ಸಿನಿಮಾಟೋಗ್ರಾಫರ್, ಇಡೀ ನಮ್ಮ ಪ್ರಪಂಚದಲ್ಲಿ ಎಲ್ಲ ಹಾಲಿವುಡ್ ಎಲ್ಲ ಸೇರಿ ದೊಡ್ಡ ಸಿನಿಮಾಟೋಗ್ರಾಫರ್ ರವಿ ವರ್ಮನ್ ಅವರು ನನ್ನ ಒಂದೇ ಒಂದು ಮಾತಿಗೆ ಇಲ್ಲ ಈ ಸರ್ತಿ ನಾನು ಬರ್ತೀನಿ ಅಂತೇಳಿ ಅವರು ಇಲ್ಲಿ ವರ್ಕ್ಶಾಪ್ ಮಾಡ್ತಾ ಇದ್ದಾರೆ. ಆಮೇಲೆ ನನ್ನ ಮಾತನ್ನು ಕೇಳಿ ನಮ್ಮ DSP Pushpa 2 music ಒಂದು ಸೆಷನ್ ಕೂಡ ಇದೆ ಇಲ್ಲಿ. Devi Sri Prasad is also coming. ದಯವಿಟ್ಟು ಬನ್ನಿ, ಯಾಕಂದರೆ ಇಲ್ಲಿ ಯಂಗ್ಸ್ಟರ್ಸ್ ನೋಡಿದ್ರೆ ನನಗೆ ಸಂತೋಷ ಆಗುತ್ತೆ. ಕಿಕ್ಕಿರಿದ ವಾತಾವರಣ ಇದೆ, ತುಂಬ ಒಳ್ಳೆ ಪ್ರಚಾರನೂ ಸಿಕ್ಕಿದೆ. ಜೊತೆಗೆ ಯಂಗ್ಸ್ಟರ್ಸ್ ಬಂದು ಸಿನಿಮಾ ಬಗ್ಗೆ ಟೆಕ್ನಿಕಲಿ, ಆಮೇಲೆ AI in cinema ಅಂಥೇಳಿ ಇಡೀ ದಿವಸ ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಗ್ಗೆನೂ ಕೂಡ ಚರ್ಚೆ ಇದೆ. ಅದನ್ನು ಹೆಂಗೆ ನಾವು ಸಿನಿಮಾದಲ್ಲಿ ಅಳವಡಿಸ್ಬೋದು, ಯಾವ ಥರ ಟೆಕ್ನಿಕಲಾಗಿ ಯೂಸ್ ಮಾಡ್ಬೋದು ಅಂತ, ಇದೆಲ್ಲ ನಿಜವಾಗ್ಲೂ ಸಿನಿಮಾಗೆ ಬೇಕಾಗಿರೋಂಥ ಕೆಲಸ ಇಲ್ಲಾಗ್ತಾ ಇದೆ. ದಯವಿಟ್ಟು ಬೇರೆ ಎಲ್ಲ ವಿಚಾರಗಳನ್ನ ಅಲ್ಲೇ ಬಿಟ್ಟು ಇಲ್ಲಿ ಬೇಕಿರೋ ಕೆಲಸಗಳಾಗ್ತಾ ಇದೆ ಸಿನಿಮಾಗೆ. ಎಲ್ಲರೂ ಇಲ್ಲಿ ಬಂದು ಇಲ್ಲಿ ಸೇರಿ ಇಲ್ಲಿ ಸಂಭ್ರಮಿಸೋಣ. ನಮಸ್ಕಾರ.
Thank you sir, thank you.
Thank you.
So ನೋಡಿದ್ರಲ್ಲ, ಇದಿಷ್ಟು Sadhu Kokila ಅವರ ಮಾತು. ಕ್ಯಾಮ್ರಾ ಪರ್ಸನ್ ನವೀನ್ ಜೊತೆ ಮಂಗಳ ರಾಜಗೋಪಾಲ್, TV9 Bengaluru.